ಎಲ್ಲರಿಗೂ ನಮಸ್ಕಾರ. ಕಲ್ಯಾಣ Karnataka ಸಂಪಾದಕರ ಸಂಘ ಸ್ಥಾಪನೆಯಾಗಿ ಪ್ರಾರಂಭವಾಗಿ ಕೆಲವೇ ತಿಂಗಳುಗಳಾಯಿತು. ನಾವು ಕಲ್ಯಾಣ Karnataka ಭಾಗದಲ್ಲಿ ಬರ್ತಕ್ಕಂಥ 7 ಜಿಲ್ಲೆಗಳ ಜಿಲ್ಲಾ ಮಟ್ಟ ಮತ್ತು ಪ್ರಾದೇಶಿಕ ಪತ್ರಿಕೆಗಳಿಗೆ ಒಂದು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕಲ್ಯಾಣ Karnataka ಪ್ರಾದೇಶಿಕ ಮಂಡಳಿ ವತಿಯಿಂದ ಪ್ರತಿ ತಿಂಗಳು ಕೂಡ 2 ಪುಟಗಳು ಜಾಹೀರಾತು ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ಮೊನ್ನೆ kalburgi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಮನವಿ ಕೇವಲ ತಮ್ಮ ಹತ್ತಿರ ಇಟ್ಟುಕೊಳ್ಳದೆ ಮುಖ್ಯಮಂತ್ರಿಗಳಿಗೆ ನೀಡಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಈ ಕಲ್ಯಾಣ Karnataka ಭಾಗದ ಪತ್ರಿಕೆಗಳ ಬಗ್ಗೆ ಚರ್ಚೆ ಮಾಡಬೇಕು.
ಬಹಳ ಹಿರಿಯ ಪತ್ರಕರ್ತರು, ನಾವು ಚಿಕ್ಕಂದಿನಿಂದ ನೋಡ್ತಾ ಬಂದರೂ ಕೂಡ ಯಾವ ರೀತಿ ಕಾಗದಕರವರು ಅದೇ ನಿಟ್ಟಿನಲ್ಲಿ ಮತ್ತು ಹಿರಿಯ ಪತ್ರಕರ್ತರಾಗಿ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಜೈ ಬಿ ಮೇರೆ ಸಂಪಾದಕರಾಗಿರ್ತಕ್ಕಂಥ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಸನ್ಮಾನ ಶ್ರೀ ಶಂಕರ್ ಕೊಂಡ ಅವರೇ ಹಾಗೂ ನಮ್ಮ ಭೂಮಿ ನ್ಯೂಸ್ನ ಅಜಿಮುಲ್ಲಾ ಸರ್ಮಸ್ತ್ರವರೇ ಹಾಗೂ ನಮ್ಮ ವೆಂಕಟರಾವ್ ಕಬೀರ್ಕರ್ ಅವರೇ, siddaramappa ಮಾಲಿ ಬಿರಾದರ್ ಅವರೇ, ಗುರುಗಳಾದ ವಿಶಾಲ ವಿಶ್ವ Kannada ದಿನಪತ್ರಿಕೆಯ ಸನ್ಮಾನ್ಯ ಶ್ರೀ ವಿಶ್ವನಾಥ ಸ್ವಾಮೀಜಿಯವರೇ, ಬಹಳ ಹಳೆಯ ಪತ್ರಕರ್ತರು ಮತ್ತು ಸ್ವಾತಂತ್ರ್ಯದ 378ನೇ ಹೋರಾಟದ ಪಕ್ಕದಲ್ಲಿರ್ತಕ್ಕಂಥ ರೂವಾರಿಗಳು ದೇವೇಂದ್ರಪ್ಪ ಮರ್ತೂರವರು, ನಮ್ಮ ಸಾರಿ ದೇವೇಂದ್ರ ಕಪ್ನೂರವರು ಮತ್ತು ನಮ್ಮ ಶರಣಬಸಪ್ಪ ಜಿರ್ಗಾ ಅವರು, ವಿಜಯಕುಮಾರ್ ಪಾಟೀಲ್ರೇ, ಪ್ರದೀಪ್ ಬಿರಾದರ್ ಅವರೇ, ಆನಂದ್ ಗೋರ್ಕರ್ ಅವರೇ, ಸನ್ಮಾನ್ಯ ಶ್ರೀ ಮೊಹಮ್ಮದ್ ಖಲೀಲ್, ಎಲ್ಲ ಹಿರಿಯ ಪತ್ರಕರ್ತರು ಕೂಡ ಸನ್ಮಾನ ಸಮಾರಂಭವನ್ನು ಇಟ್ಟುಕೊಂಡಿದ್ವಿ.
ವಿಧಾನಸೌಧದಲ್ಲೇ ನಡೆಯೋದಿಲ್ಲ. ವಿಧಾನಸೌಧದಲ್ಲೇ ನಾಯಿ ಕಚ್ಚಾಡಿದ್ರೆ ಕಚ್ಚಾಡ್ತಾರೆ ಸಚಿವರು ಮತ್ತು ಶಾಸಕರು ಎಲ್ಲರೂ. ಅವರು ವಿಧಾನಸೌಧದ ಅರಿವೇ ಇಲ್ಲ. ವಿಧಾನಸೌಧದಲ್ಲಿ ನಾವು ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತ ಅವ್ರಿಗೆ ಅರಿವಿಲ್ಲ ಅಂತ ಮಾತಾಡ್ತಾರೆ. ಸಂವಿಧಾನ ಪೀಠಿಕೆಯಲ್ಲಿ ಏನಿರ್ತದೆ ಅಂತಂದ್ರೆ, ಜನಸಾಮಾನ್ಯರಿಗೆ ನಾವು ಶಾಸಕರಾಗಿ ಆರಿಸಿಕೊಂಡು ಬಂದಿದ್ವಿ, ಆ ತಾಲೂಕದಲ್ಲಿ ಏನ್ ಮಾಡ್ಬೇಕು, ಏನ್ ಬೆಳೆಸಬೇಕು, ಏನು ಡೆವಲಪ್ಮೆಂಟ್ ಕೆಲಸ ಮಾಡ್ಬೇಕು, ಅದನ್ನು ಹೋದ ತಿಂಗಳು ಏನೇನ್ ಮಾಡ್ಯಾರ ಅದನ್ನು ಮುಂದೆ ಸಭೆಯಲ್ಲಿ ಹೇಳಿ ಮತ್ತೆ ಮುಂದಿನ ತಿಂಗಳಲ್ಲಿ ಬಜೆಟ್ ಏನೇನ್ ಬೇಕು ಅಂತ ತಿಳ್ಕೊಳ್ಳತಕ್ಕಂಥ ಚರ್ಚೆ ಅದು. ಅದನ್ನ ಬಿಟ್ಟು ಬರೇ ನೀನ್ ಸುಳಿ ನಾನು ಸುಳಿ ನೀ ಸುಳಿ ಸುಳಿ ಜಗಳ ಆಡ್ಕೊಂತ ಕುಂದಿರ್ತಾರೆ. ಇದು ಸಂವಿಧಾನನ. ನಮ್ಮ ಪತ್ರಕರ್ತರ ಪರಿಸ್ಥಿತಿ ಹಾಗೆ ಆಗಿದೆ. ಸಂವಿಧಾನದಲ್ಲಿ ನಾಲ್ಕನೇ ಅಂದ್ರೆ ಪತ್ರಕರ್ತರು. ನಮ್ಮ ಪತ್ರಕರ್ತರಲ್ಲಿ ಯೂನಿಟ್ ಇರೋದ್ರಿಂದ ಅವ್ರ ಮನಸ್ಸು ಬಂದಂಗೆ ಮಾಡ್ತಾರೆ. ನಮ್ಮ ಪತ್ರಕರ್ತರು ಯೂನಿಟ್ ಇದ್ರ ಅವ್ರಿಗೆ ಬಾಯಿ ಬಿಟ್ಟು ಬಿಟ್ಬಿಡೋದಿಲ್ಲ. ಅವ್ರ ಬಾಯಿ ಕೇಳೋದು ಅವಶ್ಯಕತೆ ಇಲ್ಲ. ಅವ್ರಿಗೆ ಜಾಹೀರಾತು ಅವ್ರ ಅಪ್ಪನ ಮನೆ ಕೊಡೋದಿಲ್ಲ.